ನಮೋ ಪಾರ್ವತಿ ಪತೆಯೇ ಹರ ಹರ ಮಹಾದೇವ್.
ನಮೋ ಪಾರ್ವತಿ ಪತೆ ಹರ ಹರ ಮಹಾದೇವ್. ಅವ್ರು ನೇಚರ್ ನೋಡ್ಲಿಕ್ಕೆ ಬಂದಾರ, ದೇವಸ್ಥಾನ ಅಲ್ಲ.
ಹೋಗ ಸಾಲಿಡ್ ಕಾಣ್ತಾ ಉಂಟಲ್ಲ.
ಮಲ್ಲು.
ಜೈ ಜೈ ಬೈ ಜೈ. ಆದ್ರೂ ಅಂಗಡಿಯಲ್ಲಿ ಆಗ್ಬಿಟ್ಟವಲ್ಲ ಇಲ್ಲಿ.
ಆ ಮೊದ್ಲಿಂದನೂ ಐತಿ. ಅದೇ ಹೇಳಿದ್ದು.
ಹೌದಾ? ಹೋಗ ಎಲ್ಲ ಗಾಡಿ ಮಾಡ್ಕೊಂಡ್ ಬಂದ್ಬಿಟ್ಟ ನೋಡು ಬೈ ಇಲ್ಲಿ. ಮಸ್ತ್ ಎಲ್ಲ
ಮಧ್ಯ ರೋಡಲ್ಲಿ ನಡೀತಿರಲ್ಲ.
ಎಟ್ಟು ಬಿಡು.
ಮರೆ ಆ ಇಲ್ಲಿವರೆಗೆ ಆಗದ ಈಗ ನೋಡಿ, ಈಗ ಒಂದು
ಅಲ್ಲ, ಅಲ್ಲಿವರೆಗೆ ದೇವಮನೆ ಮುಗಿಯೋತಕ್ಕಾಗದೆ, ಅದ್ರ ನಂತರ ಮತ್ತೆ ಕೆಟ್ಟ ಗಲೀಜು.
4 ಕಿಲೋಮೀಟರ್ ನೋಡಿ ಕತ್ಕಲ್ ತನಕ.
ಈಗ ಬಂದ್ಬಿಟ್ಟು ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೇವೆ. ಛತ್ರಿ ಇಡ್ಲಿಕ್ಕೆ ಕತ್ಕೊಂಡ್ರೆ ದೊಡ್ಡ ಸಮಸ್ಯೆ ಮಾರ್ರೆ. ರಾಘವಣ ದೇವಸ್ಥಾನ ಸಿಗ್ಲಿ.
ಭಕ್ತಾದಿಗಳ ಗಮನಕ್ಕೆ, ಭೋಜನ ಪ್ರಸಾದ ಸ್ವೀಕರಿಸುವ ಭಕ್ತಾದಿಗಳು ದೇವಸ್ಥಾನದ ಮುಂಭಾಗದ ಆಡಳಿತ ಕಚೇರಿಯ ಫೋಟೋ ಕೌಂಟರ್ನಲ್ಲಿ ಉಚಿತ ಭೋಜನದ.
ಊಟಕ್ಕೆ
ಲೀಡರ್ ತಗೊಂಡಿಲ್ಲ.
ತಗೊಂಡೆ.
ಅದೇ ಹೇಳಿದ್ದು, ಮೊಬೈಲ್ ಕೊಟ್ಬಿಡು ಎದುರು.
ಕಸುವಾಗಿ ಊಟ ಮಾಡೋದೀಗ.
ಹಲೋ ಗೈಸ್, ಸತತ 7 ತಾಸಿನ ಜರ್ನಿ ಅಲ್ಲ, 7 ತಾಸಿನ ಜರ್ನಿ ಮಾಡ್ಕೊಂಡು ಕೊನೆಗೂ ಬಂದ್ಬಿಟ್ವಿ ಧರ್ಮಸ್ಥಳಕ್ಕೆ.
ಹ್ಞೂ
ಆದಷ್ಟು ಬೇಗ ಶ್ರೀ ಮಂಜುನಾಥ ಸ್ವಾಮಿ ದೇವರ ದರ್ಶನವನ್ನು ಮಾಡಿಸ್ತೇವೆ.
ಗಣೇಶನಿಗೆ ಮದುವೆ ಆಗ್ಲಿ.
ಗಣೇಶನಿಗ ಆ ಮೂರ್ ಜನರಿಗೂ ಸೇರ್ ಮದ್ವೆ ಆಗ್ಲಿ.
ನೋಡ್ರಿ
ನೋಡ್ಬೋದು ನೇಚರ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡಿ, ನಮ್ಮ ಕೇರಳ ಕುಟ್ಟಿ ಇದ್ದಾನೆ. ಕೇರಳ ಕುಟ್ಟಿಗೆ ತೋರ್ಸು
ಕೇರಳ ಗುಟ್ಟಿ ಕಾಣ್ತಾ ಇದ್ದಾನಲ್ಲ ಶಶಾಂಕಣ್ಣ, ಅರ್ಧ ಕಿಲೋಮೀಟರ್ ಅಂತ ಹೇಳಿ 1 ಕಿಲೋಮೀಟರ್ ಮೇಲೆ ಐತಲ್ಲ ಇದು.
ಏ ಆಯ್ತು ಮಾರ, ಇಲ್ಲೇ ಬಂತು.
ಅಣ್ಣ.
ಮೇಲ್ಗಡೆ ಹತ್ತು ಕೂಡ ಅದೇ.
ಅದೇ ಸೀದಾ ಪ್ರೇಮಾನಂದ್ ಮಹಾರಾಜ್ ಕಿ.
ಬಂದ ತಕ್ಷಣ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ
ನಮೋ ಪಾರ್ವತಿ
ಯಾಕೆ
ಏ ಪತೆ ಹರ
ಪತೆ ಹರ ಹರ
ಹರ ಹರ
ಹರ ಮಹಾದೇವ್,
ಮಹಾದೇವ್.
ಮಹಾದೇವ್, ಜೈ ಬಜರಂಗಬಲಿ. ಆಹಾ.
ಜೈ ಬಜರಂಗ್
ಜೈ ಆಂಜನೇಯ. ಬಂತ
ಸೊ ಗೈಸ್, ಎಲ್ಲರೂ ಪಂಜೆ ಗಿಂಜೆ ಹಾಕೊಂಡು ಮಸ್ತಾಗಿ ಹೋಗ್ತಾ ಇದ್ದೀವಿ. ಜೈ ಮಂಜುನಾಥ ಸ್ವಾಮಿ.
ನಿಮ್ ಡಿಪೋ ಬಂತು ನೋಡಿ.
ಹಾಂ, ಇಲ್ಲೇ ರೈಟಿಂಗ್ ಮತ್ತೆ ಹೊಂಟ್ಬಿಟ್ಟಿ ಮತ್ತೆ ಅಲ್ಲೆಲ್ಲ ಸ್ಟ್ರೇಟ್ ಹೋದೇನು ಕುಕ್ಕೆ.
ಅದೇ
ಓ ಮೈ ಗಾಡ್,
ಓ ಸ್ಟ್ರೇಟ್ ಹೋದ್ರೆ ಕುಕ್ಕೆನಾ?
ಹಾಂ
ಬೈ ಬೈ, ಇಲ್ಲಿ ಬಂದ ತಕ್ಷಣ ಹೇಳುವ
ಹಂಗೆ ಸ್ಟ್ರೇಟ್ ಹೋದ್ರೆ ಮಂಗಳೂರಾ?
ಹಾಂ ಹಾಂ
ಜಯ ಪಾರ್ವತಿ ಪತ ಹರ ಹರ. ಹಾ,
ಹಾಂ.
ಓಂ ನಮ
ನಮೋ ಪಾರ್ವತಿ
ನಮೋ ಪಾರ್ವತಿ
ಪಾರ್ವತಿ ಪತ
ಪತೆಯೇ
ಹರ ಹರ
ಹರ ಹರ
ಹರ ಮಹಾದೇವ್.
ಮಹಾದೇವ್.
ಮಹಾದೇವ್. ಅಯ್ಯೋ, ಎಷ್ಟು ಜನ ಸಾಗರ ಮರೆ.
ಅಲ್ಲಿ ಒಳಗಡೆ ದರ್ಶನ
ಈ ಒಳಗಡೆ ನೋಡು, ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ ನೋಡ್ಲಿಕ್ಕೆ.
ಅಲ್ಲ, ಹೋಗ್ತೀವಿಲ್ಲ ಅಂತ ಅದೇ ದೊಡ್ಡ ದರ್ಶನ ಆಗ್ತಿತ್ತಿಲ್ಲ, ಅದೇ ದೊಡ್ಡ.
ದರ್ಶನ ಮಾಡ್ಸ್ರಾಯ್ತಲ್ಲ ನಿಂಗೆ.
ಹಂಗೆಲ್ಲ ಹೇಳ್ಬಾರ್ದ್ಯಾ? ಪಾರ್ಕಿಂಗ್ ಮಾಡ್ಕೋ ಫಸ್ಟ್.
ಪಾರ್ಕಿಂಗ್ ಒಂದು ಮಾಡಿಬಿಟ್ಟು ಎಲ್ಲಿ ಕಾಣ್ತದಲ್ಲ ಹಾಕು.
ಓ, ಗಂಟೆ ಎಷ್ಟು ದೊಡ್ಡ ಉಂಟು ಇದು.
ಗಂಟೆ
ಇದಲ್ಲ ಮರ, ಇದು ರೂಮ್ ಇವೆಲ್ಲ.
ಅಲ್ಲ ಅಲ್ಲ, ಅಲ್ಲಿ
ಎಲ್ಲ ಹಾಕೋದು ಪಾರ್ಕಿಂಗ್
ಏ ಅದು ಆ ಕಡೆ ಆ ಕಡೆ ಆ ಕಡೆ
ಅಲ್ಲ ಅಲ್ಲ ಹೋಗಿ ತೆಗಿಬೇಕತ್ತ ನೋಡು ಕಾರ್.
ಎಲ್ಲಿ?
ಅಲ್ಲ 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 ಅಲ್ಲಿ.
ಅಲ್ಲಿ ಕಾರ್ ತೆಗ್ದಲ್ಲ ರೀ. ಅದಕ್ಕೆ ಕುರ್ಡ. ವೈ ಕುರ್ಡ? I hate ಕುರ್ಡ.
ಏ ಹುಗುರು ಹುಗುರು ಹುಗುರ್ಲಿ.
ಏ ಬೈ, ಯಾಕೋ ನೀನು ನೇತ್ರಾವತಿ ನದಿಲಿ ಸ್ನಾನ ಮಾಡಿ ಜಾಸ್ತಿ ಆಗಿತ್ತು ನಿಂಗೆ. ಅಲ್ಲ, ಸಸ್ತಾ ಮಸ್ತಾ ಬಾಡಿ ತೋರ್ಕಂತ.
ಹಾಂ ಜೈ.
ನಾ ಇವರಿದ್ರಿ ಪಂಚಲ್ಲಿ
ಸೊ ಹಾಗೆ ಒಬ್ಬೊಬ್ರದ್ದು ಲುಕ್ ತೋರಿಸ್ತೇನೆ ನೋಡಿ. ನಚಿಕೇತ್ ಬಾಯಿ, ರಾಘೋಣ ರಾಘೋಣ, ಶಶಾಂಕಣ್ಣ. ಏ ಗೈಸ್, ನಮ್ಮ ಬಾಯಿ ಲುಕ್ ತೋರಿಸ್ತೀನಿ ನೋಡಿ. ಬೈ ಔಟ್ ಬಿಟ್.
ಚಪ್ಪಲಿ ಗಾಡಿಲೇ ಇಟ್ಟಾರೆ.
ಹಾ, ನೀ ಎಂತ ಹಾಕೊಂಬಂದಿ? ದೇವಸ್ಥಾನಕ್ಕೆ ಬಂದಿಯೋ? ನೋಡ್ಬೋದು ಗೈಸ್ ಯಾವ ರೀತಿ ಇದೆ ಧರ್ಮಸ್ಥಳ. ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ, ಸಖತ್ತಾಗಿದೆ. ಸೊ ಹೋಗಿ ಆಂಜನೇಯ ಸ್ವಾಮಿ ದರ್ಶನವನ್ನು ಪಟ್ಟರೆ ಸಾಕು.
ಬಿದ್ರೆ ಏನು ಮಾಡೋದು ಬೇಡ, ಇಲ್ಲಿ ಧರ್ಮಸ್ಥಳ ಉಳ್ಕೊಡೋದು ಅಷ್ಟೇ. ಗಮ್ಮೆ ಗಿಮ್ಮೆ ಸೊರಡಿದಾವಲ್ಲ ಬಾಯ್, ನಿಂಗೆ ಯಾರು ಗಾಡಿ ಬೇಕು ಹೇಳು? ಯಾವ ಗಾಡಿ ಬೇಕು? ಹಾ, ನಿನ್ ವೆರ್ನಾ ಅಲ್ಲ, ನಿಂಗೆ ಫಾರ್ಚುನರ್ ಕೊಡಿಸ್ತಿ ಇಲ್ಲಿ. ಬೇಸ್ ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಆದಷ್ಟು ಬೇಗ ಮಂಜುನಾಥ ಸ್ವಾಮಿ ದೇವರ ದರ್ಶನವನ್ನು ಪಡಿತೀವಿ. ಏನಂತಿ ಬೈ?
ಹೌದು.
ಬೈ ಅದ್ ಬೈ,
ಇವರು ನಾರ್ಮಲಿ ಹೋಗಿದ್ರಂತೆ ನಿಮ್ಮ ಕಸಿನ್? ನಾರ್ಮಲಿ ಹೋಗಿದ್ದ.
2 ತಾಸು
ಹೋಗ್ಕೊಂಡು ನೋಡುವ.
ಮಂಜುನಾಥ ಸ್ವಾಮಿ ದರ್ಶನವನ್ನು ಪಡ್ಲಿಕ್ಕೆ ಹೋಗ್ತಾ ಇದೀವಿ. ನೋಡಿ ಗೈಸ್, ಸಣ್ಣ ಸಣ್ಣ ಮಕ್ಕಳ ತರ ಏನೇನ್ ತಿನ್ನಕ್ ತಂದಾರ ನೋಡಿ ಇಲ್ರ. ತಿನ್ನು ತಿನ್ನ ಥೋ. ತಿನ್ನು ತಿನ್ನು. ಆ ಹುಡುಗಿ ನಿನ್ನೆ ನೋಡಿದ್ದಾಳೆ ನೋಡಲ್ಲ ಪುಟ್ಟಿ. ನೋಡಿ ಗೈಸ್, ಸಣ್ಣ ಸಣ್ಣ ಮಕ್ಕಳು ಮಾಜಾ, ಚಕ್ಲಿ, ಕಡೆಗೆ ಬಿಸ್ಕೆಟ್, ಗೂಗ್ಲಿ ಬಿಸ್ಕೆಟ್. ಹೋ,
ಗೂಗ್ಲಿ ಪೌಡರ್ ಮಾಡ್ದ ಅಂದೆ.
ನನ್ನ ಫೇವ್ರೇಟ್ ಗೂಗ್ಲಿ.
ಇದೇ ಫಸ್ಟ್ ಟೈಮ್ ಗೈಸ್ ನಾನು ಶ್ರೀ ಮಂಜುನಾಥ ಸ್ವಾಮಿ ದೇವರ ದರ್ಶನ ಪಡೆದಿದ್ದು. ಸೊ ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಿದೆ. ಆದರೆ ಮಂಜುನಾಥ ಸ್ವಾಮಿ ದೇವ್ರಿಗೆ ಒಳಗೆ ಹೋದ ತಕ್ಷಣ ಯಪ್ಪ ಒಂದು ತಕ್ಷಣ ಮೈ ಝುಮ್ ಅಂದ್ಬಿಡ್ತಪ್ಪ. ಯಾವ ರೀತಿ ಜನ ರೀ, ನೋಡಿದ ತಕ್ಷಣ ಹಂಗೆ ಶ್ರೀ ಮಂಜುನಾಥ ಸ್ವಾಮಿ ಮೇಲಿಂದ ಹಂಗೆ ಕೆಳಗೆ ಬಂದಾರೇನೋ ಆ ರೀತಿ ಇತ್ತು. ಸೊ ಹೊರಾಂಗಣ ಗ್ರೌಂಡಲ್ಲಿ ಅಂತೂ ಸಿಕ್ಕಾಪಟ್ಟೆ ಜನ ರೀ. ಯಾವ ರೀತಿ ಜನ ಅಂದರೆ ನಾವು ದರ್ಶನ ಪಡಿಲಿಕ್ಕೆ ಸುಮಾರು 6 ಗಂಟೆಗೆ ಹೋಗಿದ್ದು, 9 ಗಂಟೆಗೆ ಹೊರಗಡೆ ಬಂದೀವಿ. ಈ ಥರ ಜನ ಯಪ್ಪ, ಸಿಕ್ಕಾಪಟ್ಟೆ ಖುಷಿ ಐತ್ರಿ. ಆದ್ರೆ ಮನ್ಸಿಗೆ ನೆಮ್ಮದಿ. ನೀವು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿರ ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ಶ್ರೀ ಜೈ ಶ್ರೀ ಮಂಜುನಾಥ ಸ್ವಾಮಿ, ಎಲ್ರಿಗೂ ಒಳ್ಳೆಯದಾಗಲಿ.